ಹಿಂಗ ಮೂರು ಮೂರು ದಿನ ಕರೆಂಟ್ ಹೋದ್ರ ನಾವ್ ಅಡುಗೆ ಹೆಂಗ್ ಮಾಡೋಣ, ಊಟ ಹೆಂಗ್ ಮಾಡೋಣ, ನಿದ್ದಿ ಹೆಂಗ ಮಾಡೋದು? ಮುಂಜಾನೆ ಆದ್ರೆ ನಾವ್ ಅಗಿ ಹಚ್ಚಾಕ ಹೊಲಕ್ಕ ಹೋಗ್ಬೇಕು, ಹಿಂಗಾದ್ರ ನಾವು ಬಾಳೆವು ಹೆಂಗ್ ಮಾಡ್ಬೇಕು? ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಎಂದು ಬಳಗಾನೂರಿನ ಕೆಬಿ ಮುಂದೆ ನೂರಾರು ಮಹಿಳೆಯರು, ರೈತರು, ಯುವಕರು ಜಮಾಯಿಸಿ ವಿಪರೀತ ಕರೆಂಟ್ ಅಸ್ತವ್ಯಸ್ತತೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಮಂಗಳವಾರ ಸಂಜೆ ಬಳಗಾನೂರಿನ ಕೆಬಿ ಮುಂದೆ ನಡೆಯಿತು. ಪಟ್ಟಣದ ವಿದ್ಯುತ್ ಪ್ರಸರಣ ಕಾರ್ಯಾಲಯದ ಮುಂದೆ ಬಳಗಾನೂರಿನ ರೈತರು ಕೆಂಡಾಮಂಡಲವಾಗಿದ್ದರು. ಲೈನ್ ವಲ್ಕಂದಿನ್ನಿಯಿಂದ ಪೋತ್ನಾಳ್ ಮತ್ತು ಬಳಗಾನೂರು ಸ್ಟೇಷನ್ನಿಗೆ ಸಪ್ಲೈ ಆಗುವ ಲೈನ್ನಲ್ಲಿ ದೋಷ ಕಂಡುಬಂದಿರುವ ಕಾರಣ ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯಾದರೂ ವಿದ್ಯುತ್ ಇಲ್ಲ. ಸೋಮವಾರ ರಾತ್ರಿಯಿಂದ ಬೆಳಗಿನ ಜಾವದವರೆಗೂ ಕರೆಂಟ್ ಇಲ್ಲ. ಇದರಿಂದ ರಾತ್ರಿಯಿಡೀ ಜನ ನಿದ್ದೆಯಿಲ್ಲದೆ ಪರದಾಡಿದ್ದಾರೆ. ಮಕ್ಕಳ ಪಾಡಂತೂ ಹೇಳತೀರದು. ವೃದ್ಧರು, ರೋಗಪೀಡಿತರು ನರಕಯಾತನೆಯನ್ನು ಅನುಭವಿಸುತ್ತಿದ್ದಾರೆ. ಪದೇ ಪದೇ ಕರೆಂಟ್ ಸರಬರಾಜಿನಲ್ಲಿ ವ್ಯತ್ಯಯವಾದರೆ ಜನರು ಹೇಗೆ ಜೀವನ ನಡೆಸಬೇಕು? ಬಳಗಾನೂರು ಹಾಗೂ ಸುತ್ತಮುತ್ತಲ ಹಳ್ಳಿಗಳು ಕೃಷಿ ಅವಲಂಬಿತ ಪ್ರದೇಶಗಳಾಗಿರುವುದರಿಂದ ರೈತರು ಈಗ ಭತ್ತದ ನಾಟಿ ಮಾಡಲು ಬೆಳಗಿನ ಜಾವ ಐದು ಗಂಟೆಗೆ ಹೊಲಕ್ಕೆ ಹೋಗಲು ಅಡುಗೆ ಮಾಡಿ ಸಿದ್ಧರಾಗುತ್ತಾರೆ. ರಾತ್ರಿ ಎಂಟಕ್ಕೆ ಬಂದು ಮತ್ತೆ ಅಡುಗೆ ಮಾಡಬೇಕು. ಆದರೆ ಕರೆಂಟ್ ಇಲ್ಲದೆ ಏನು ಮಾಡುತ್ತೇವೆ, ಏನು ತಿನ್ನುತ್ತಿದ್ದೇವೆ ಎಂಬುದೇ ತಿಳಿಯದಂತಾಗಿದೆ. ಆದರೆ ಕೆಬಿ ಅಭಿಯಂತರರು, ಅಧಿಕಾರಿಗಳು, ನೌಕರರು ಇತ್ತ ಗಮನಹರಿಸದೆ ಅದೇ ಪದ್ಧತಿಯನ್ನು ಮುಂದುವರಿಸಿದರೆ ಜನರ ಪರಿಸ್ಥಿತಿ ಏನಾಗಬೇಡ. ಇವರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಂಡುಹಿಡಿಯುವ ಪ್ರಯತ್ನ ಏಕೆ ಮಾಡುತ್ತಿಲ್ಲ? ಇವರೇನು ಮಾಡುತ್ತಿದ್ದಾರೆ ಎಂದು ಜನ ಕೇಳುತ್ತಿದ್ದಾರೆ. ಈಗಲಾದರೂ ಕೆಬಿ ಅಧಿಕಾರಿಗಳು ಗಂಭೀರವಾಗಿ ಇದರ ಬಗ್ಗೆ ಯೋಚಿಸಿ ಶಾಶ್ವತ ಪರಿಹಾರ ಮಾಡುವರೋ ಎಂದು ಕಾದು ನೋಡಬೇಕಿದೆ.
ಚಪ್ಪಲಿ ಚಪ್ಪಲಿ ತರ್ಬೇಕು, ಚಪ್ಪಲಿ ಹಂಗಲ್ಲ, ಚಪ್ಪಲಿ ತರ್ಬೇಕು, ಚಪ್ಪಲಿ ತಗೊಂಬರ್ರಿ. ಚಪ್ಪಲಿ ತರ್ಬೇಕು, ಇನ್ನ ಅಂಗಡಿ ಬಂದಲ್ಲಿ ಚಪ್ಪಲಿ ತರ್ಬೇಕು, ಕಾಲ ಕೈ ಚಪ್ಪಲಿ ತರ್ಬೇಕು. ಮಂಡ್ರಿ ಗುಡಿ ಕೇಳಿಬಿಡ್ತಾರ, ಊರ ಆಡ್ತಾರ ನಂದಿ ಇವ್ರಿಗೆ ಮಂಡ್ರಿ ಗುಡಿದಾಗ.
ಟಾರ್ಚ್ ಟಾರ್ಚ್ ಈ ಕಡೆ ಟಾರ್ಚ್. ಸ್ವಲ್ಪ.
ಬೆಳಕು ಸ್ವಲ್ಪ ಮುಂದೆ.
ಹಾಂ.